ವಿಶ್ವವ್ಯಾಪಕ ಹರಿಗೆ ತಾಸಾದೃಶ್ಯ ರೂಪವ ಧರಿಸಿ ಬ್ರಹ್ಮ ಸರಸ್ವತಿ ಭಾರತಿಗಳಿಂದೊಡಗೂಡಿ ಪವಮಾನ ಶಾಶ್ವತ ಸುಭಕ್ತಿಯಲಿ ಸುಜ್ಞಾನ ಸ್ವರೂಪನ ರೂಪಗುಣಗಳ ನಶ್ವರವು ಎಂದೆನುತ ಪೊಗಳುವ ಶ್ರುತಿಗಳೊಳಗಿದ್ದು.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪಸಾಧನಾ ಸಂಧಿ ಪದ್ಯ ಇಪ್ಪತ್ತು. ವಿಶ್ವವ್ಯಾಪಕ ಹರಿಗೆ ತಾಸಾದೃಶ್ಯ ರೂಪವ ಧರಿಸಿ ಬ್ರಹ್ಮ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀಹರಿಗೆ ಪ್ರಥಮಾಂಗ ಭೂತರೆನಿಸುವ ಶ್ರೀ ವಾಯುದೇವರ ಮಹಾತ್ಮ ವೈಭವವನ್ನೇ ತಿಳಿಸುತ್ತಾರೆ. ವಿಶ್ವ ವ್ಯಾಪಕ, ವಿಶ್ವ ಶಬ್ದವು ಪರಮ ಮುಖ್ಯ ವೃತ್ತಿಯಿಂದ ವಿಷ್ಣುವನ್ನೇ ಪ್ರತಿಪಾದಿಸುವುದು. ವೃಷಲ್ ವ್ಯಾಪ್ತವು ಎಂಬ ಪರಿಪಾಠದಿಂದ ಪೂರ್ಣನೂ ಸರ್ವತ್ರ ವ್ಯಾಪ್ತನೂ ಆದ ವಿಷ್ಣುವಿಗೆ ವಿಶ್ವ ಎಂಬ ಹೆಸರು. ಚರಾಚರಾತ್ಮಕವಾದ ಈ ಜಗತ್ತಿನಲ್ಲಿ ಅಣು, ರೇಣು, ತೃಣ, ಕಾಷ್ಟಗಳಲ್ಲಿ ಸರ್ವತ್ರ ಪರಿಪೂರ್ಣನಾಗಿ ವ್ಯಾಪ್ತನಾಗಿರುವುದರಿಂದ ವಿಶ್ವವ್ಯಾಪಕ ಎಂದು ಹೆಸರು. ಶ್ರೀ ವಾಯುದೇವರಿಗೆ ವಿಶ್ವ ಎಂದು ಶ್ರುತಿಯಲ್ಲಿ ಹೇಳಲಾಗಿದೆ. ವಿಶ್ವನೆಂಬ ನಾಮದ ಏಕದೇಶ ವಿಶ್ವ ಎಂಬ ಶಬ್ದಕ್ಕೂ ನಾಮೈಕ ದೇಶಗ್ರಹಣೇನ ನಾಮಗ್ರಹಣಂ ಈ ನ್ಯಾಯದಿಂದ ವಾಯು ಎಂದರ್ಥವಾಗುವುದು. ವಾತಿ ಅಭೀಷ್ಟವನ್ನೂ ಕೊಟ್ಟು ಅದರೊಡನೆ ಸಂಯೋಜನ ಮಾಡುವುದರಿಂದ ಶ್ರೀ ವಾಯುದೇವರಿಗೆ ಸಹ ವಿಶ್ವ ಎಂಬ ನಾಮ. ಶ್ರೀ ವಿಷ್ಣುವು ವಾಯು ಪ್ರೇರಕ ಮತ್ತು ವಾಯುವಾಭೀಷ್ಟ ಸಂಯೋಜಕ. ಹಾಗೆಯೇ ಸರ್ವಜೀವರಿಗೂ ವಾಯುದೇವರು ಪ್ರೇರಕರು ಮತ್ತು ಅಭೀಷ್ಟ ಸಂಯೋಜಕರು ಆಗಿದ್ದಾರೆ. ತಾ ಸದೃಶ ರೂಪವ ಧರಿಸಿ ಶ್ರೀ ವಾಯುದೇವರು ಶ್ರೀಮನ್ನಾರಾಯಣನಿಗೆ ಪ್ರಥಮಾಂಗಭೂತರು, ಮುಖ್ಯ ಪ್ರತೀಕರು. ಸಾದೃಶ್ಯ ಎಂಬ ಶಬ್ದ ಪ್ರಯೋಗದಿಂದ ಸಾಮ್ಯ ಎಂಬ ಅರ್ಥವಲ್ಲ, ಮುಖ್ಯ ಪ್ರತಿಬಿಂಬರು ಎಂದರ್ಥ. ಅಭಾಸಕೋನಸ್ಯ ಪವನ ಎಂದು ನಿರ್ಣಯ ಶ್ಲೋಕವಿದೆ. ಶ್ರೀಹರಿಯು ವಿರಾಟ್ ರೂಪಿಯೂ ಅವನ ನವಾವರಣ ಸಹಿತವಾದ ಚರಾಚರಾತ್ಮಕವಾದ ವಿಶ್ವದಲ್ಲಿ ಅಖಂಡಾಕಾರದಿಂದ ಸರ್ವತ್ರ ವ್ಯಾಪಿಸಿದ್ದಾನೆ. ಶ್ರೀಹರಿಗೆ ಮುಖ್ಯ ಪ್ರತಿಬಿಂಬರಾದ ಮುಖ್ಯ ಪ್ರಾಣರೂ ಸಹ ಅವನಂತೆಯೇ ವಿರಾಟ್ ರೂಪಿಗಳು, ಅವನ ಪ್ರತಿಬಿಂಬರಾಗಿ ವಿಶ್ವಾದ್ಯಂತ ವ್ಯಾಪಿಸಿದ್ದಾರೆ. ಇದರಿಂದ ವಿಶ್ವ ಶಬ್ದವು ಶ್ರೀಹರಿಯಂತೆ ವಾಯುದೇವರಿಗೂ ಅನ್ವಯಿಸುವುದು.
ಪದವಿ ದೃಷ್ಟಿಯಿಂದ ತಮಗಿಂತ ಕಿಂಚಿತ್ ಅಧಿಕರಾದ ಶ್ರೀ ಬ್ರಹ್ಮದೇವರು, ಬ್ರಹ್ಮಪತ್ನಿ ಶ್ರೀ ಸರಸ್ವತಿ ಮತ್ತು ನಿಜಪತ್ನಿ ಶ್ರೀ ಭಾರತೀ ದೇವಿ ಈ ಮೂರು ಮಂದಿಗಳ ಸಹಿತ ಪವಮಾನ ನಾಮಕರಾದ ಶ್ರೀ ವಾಯುದೇವರು ಸರ್ವತ್ರ ವಿಶ್ವಾದ್ಯಂತ ವ್ಯಾಪಿಸಿದ್ದಾರೆ. ಪರಮ ಪಾವನರು, ಆಖಣಾಸ್ಮಮರೂ, ಶ್ರೀಹರಿಯ ಮುಖ್ಯ ಪ್ರತಿಬಿಂಬರೂ ಆಗಿರುವ ವಾಯುದೇವರಿಗೆ ಪವಮಾನ ಎಂದೇ ಹೆಸರು. ಶ್ರುತಿಗಳೊಳಗಿದ್ದು ಶ್ರುತಿ ಉಪನಿಷತ್ತುಗಳ ಅರ್ಥಕ್ಕೆ ವಿರೋಧ ಬಾರದಂತೆ ಶ್ರುತ್ಯರ್ಥಗಳ ಯಥಾರ್ಥ ಜ್ಞಾನಪ್ರದರು ಶ್ರೀ ವಾಯುದೇವರು ಶ್ರೀಮದಾನಂದ ತೀರ್ಥರು. ಶ್ರೀ ವೇದವ್ಯಾಸರ ಅಭಿಪ್ರಾಯಕ್ಕೆ ವಿರುದ್ಧ ಬಾರದಂತೆ ಭಾಷ್ಯಾದಿಗಳನ್ನು ರಚಿಸಿದ ಮಹನೀಯರು ಮುನಿ ಮಧ್ವರು. ಎಂದೆಂದಿಗೂ ಅವಿಚ್ಛಿನ್ನರಾಗದ ನಿರಂತರ ರೂಪದಲ್ಲಿರುವ ಪ್ರೇಮ ಪ್ರಮಹವೇ ಶಾಶ್ವತಾನುಭಕ್ತಿ ಎನಿಸುವುದು. ಭಕ್ತಿಯು ಮಹಾತ್ಮ ಜ್ಞಾನಪೂರ್ವಕವಾಗಿರಬೇಕು, ಸಮೀಚೀನವಾದ ಜ್ಞಾನದಿಂದ ಯುಕ್ತವಾಗಿರಬೇಕು. ಶಾಶ್ವತ ಎಂದರೆ ನಿಶ್ಚಲ ಅಚಂಚಲ ರೂಪದಲ್ಲಿರಬೇಕು. ಅನಂತ ಶಾಶ್ವತ ಸುಭಕ್ತಿಯಲ್ಲಿ ಶ್ವಾಸಪತಿಗಳಾದ ಶ್ರೀ ವಾಯುದೇವರು ಅನಂತ ಅವತಾರ ರೂಪ ಗುಣ ಕ್ರೀಡಾ ವಿಶಿಷ್ಟನಾದ ಅಪ್ರಮೇಯನ ಗುಣಧರ್ಮಗಳು ಅಪ್ರಾಕೃತವೆಂತೂ ದೇಶತಃ ಕಾಲತಃ ಗುಣತಃ ಪರಿಪೂರ್ಣನೂ ಆಗಿದ್ದಾನೆಂದು ಶ್ರುತಿಗಳಲ್ಲಿ ಉಕ್ತವಾಗಿರುವ ವಾಕ್ಯಗಳನ್ನೇ ಪ್ರಮಾಣ ಪ್ರಮಿತವಾಗಿ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರಾಗಿ ಸಾರಿದ್ದಾರೆ. ಆದರೆ ಸಂಕರ್ಷಣ ಒಡೆಯರ ವ್ಯಾಖ್ಯಾನದ ಪ್ರಕಾರ ಶ್ರೀಹರಿಯ ಗುಣ ರೂಪ ಕ್ರಿಯಾದಿಗಳು ನಶ್ವರ ಶಾಶ್ವತವಲ್ಲ ಅಂತಲೂ ಅವನ ಅವತಾರ ರೂಪಗಳಲ್ಲಿ ಸಾಮಾನ್ಯ ಮಾನವರಂತೆ ಜನನ ಮರಣಾದಿಗಳಿಂದ ಮುಕ್ತನೆಂತಲೂ ಹೇಳುವ ವೇದಕ್ಕೆ ವಿರುದ್ಧವಾದ ಮಾಯಾವಾದಗಳ ಖಂಡಿಸಿ ಹರಿಯವರನ್ನು ಸ್ಥಾಪಿಸಿರುವುದು ಆಚಾರ್ಯರು ಮಧ್ವರು ಎಂದು ಹೇಳಿದ್ದಾರೆ. ಎರಡೂ ಸಮ್ಮತವೇ, ವಿರೋಧವಿಲ್ಲ. ಒಂದರ್ಥದಲ್ಲಿ ಸ್ವಮತ ಸಂಸ್ಥಾಪನೆ, ಮತ್ತೊಂದರ್ಥದಲ್ಲಿ ಪರವಾದಿಗಳ ಮತ ಖಂಡನೆ. ಹೀಗಿದೆ ಶ್ರೀ ವಾಯುದೇವರ ವೈಭವ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.